ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Adyanth media. ನಾವು ಪ್ರತಿದಿನ ಪಂಚಾಂಗವನ್ನ ನೋಡುವಾಗ ಈ ಮೂರು ಹೆಸರುಗಳನ್ನ ಹೇಳ್ತಾನೆ ಇರ್ತೀವಿ. ರಾಹುಕಾಲ, ಗುಳಿಕ ಕಾಲ ಹಾಗೆ ಯಮಗಂಡ ಕಾಲ. ಎಲ್ಲಾರು ಹೇಳ್ತಾರೆ ಈ ಮೂರು ಕಾಲಗಳಲ್ಲಿ ಯಾವುದೇ ರೀತಿಯ ಶುಭ ಕಾರ್ಯಕ್ರಮಗಳನ್ನ ಮಾಡ್ಲೇಬಾರ್ದು ಅಂತ. ಆದ್ರೆ ಏಕೆ ಮಾಡ್ಬಾರ್ದು? ಮಾಡಿದ್ರೆ ಏನಾಗುತ್ತೆ? ಇದು ಕೇವಲ ನಮ್ಮ ನಂಬಿಕೆನಾ ಅಥವಾ ಇದರ ಹಿಂದೆ ಏನಾದ್ರೂ ವಿಜ್ಞಾನ ಇದೆಯಾ? ಸಾಮಾನ್ಯವಾಗಿ ಕೆಲವರಿಗೆ ರಾಹುಕಾಲದ ಬಗ್ಗೆ ಮಾಹಿತಿ ಇರುತ್ತೆ, ಆದ್ರೆ ಗುಳಿಕ ಕಾಲ ಹಾಗೆ ಯಮಗಂಡ ಕಾಲದ ಬಗ್ಗೆ ಗೊತ್ತಿರೋದಿಲ್ಲ. ಈ ಮೂರು ಕಾಲದ ಬಗ್ಗೆ ನಾನು ತಿಳಿಸಿಕೊಡ್ತೀನಿ. ನೀವು Adyanth media ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಕೂಡ ಮಾಡಿ.
ರಾಹುಕಾಲ ಹಿಂದೂ ಜ್ಯೋತಿಷ್ಯದ ಪ್ರಕಾರ ಯಾವುದೇ ಶುಭ ಕಾರ್ಯಕ್ರಮಗಳನ್ನು ಆರಂಭಿಸಲು ಅಶುಭ ಅಂತ ಪರಿಗಣಿಸಿ ಸುಮಾರು ತೊಂಬತ್ತು ನಿಮಿಷಗಳ ಕಾಲ ಅವಧಿಯನ್ನ ಇಡಲಾಗಿದೆ. ಈ ಸಮಯದಲ್ಲಿ ಹೊಸ ಉದ್ಯಮಗಳನ್ನು, ಪ್ರಯಾಣ ಅಥವಾ ವಿವಾಹದಂತಹ ಪ್ರಮುಖ ಕಾರ್ಯಕ್ರಮಗಳನ್ನು ಮಾಡೋದೇ ಇಲ್ಲ. ಪ್ರತಿದಿನ ರಾಹುಕಾಲದ ಸಮಯ ಬದಲಾಗುತ್ತೆ ಮತ್ತು ಇದು ಸೂರ್ಯೋದಯ ಹಾಗೂ ಸೂರ್ಯಾಸ್ತದ ಸಮಯವನ್ನ ಅವಲಂಬಿತವಾಗುತ್ತೆ. ಇದು ಸೂರ್ಯೋದಯ ಮತ್ತು ಸೂರ್ಯಾಸ್ತದ ನಡುವಿನ ಅವಧಿಯನ್ನ ಎಂಟು ಸಮಾನ ಭಾಗಗಳಾಗಿ ವಿಂಗಡಿಸಿ ಬರುವ ತೊಂಬತ್ತು ನಿಮಿಷಗಳ ಅವಧಿಯಾಗಿದೆ. ಸೂರ್ಯೋದಯ ಮತ್ತು ಸೂರ್ಯಾಸ್ತದ ಸಮಯದ ನಡುವಿನ ಒಟ್ಟು ಅವಧಿಯನ್ನ ಹನ್ನೆರಡು ಗಂಟೆಗಳಾಗಿ ಪರಿಗಣಿಸಿ ಅದನ್ನ ಎಂಟು ಸಮಾನ ಭಾಗಗಳಾಗಿ ವಿಂಗಡಿಸಿ ಮತ್ತು ಆ ಭಾಗಗಳಲ್ಲಿ ಒಂದು ರಾಹುಕಾಲವಾಗಿದೆ. ಪ್ರತಿಯೊಂದು ಭಾಗವು ತೊಂಬತ್ತು ನಿಮಿಷಗಳಿದ್ದು ಈ ಎಂಟು ಭಾಗಗಳಲ್ಲಿ ಎಂಟನೇ ಅಧಿಪತಿಯಾದ ರಾಹುವಿನ ಪ್ರಭಾವವಿರುವ ಅವಧಿಯೇ ರಾಹುಕಾಲ. ಪ್ರತಿದಿನ ರಾಹುಕಾಲ ಬರೋದಕ್ಕೆ ಕಾರಣ ಇದೆ. ಅದಕ್ಕೆ ನೀವು ಪುರಾಣಗಳಿಗೆ ಹೋಗಬೇಕು. ಸಮುದ್ರ ಮಂಥನದ ಘಟನೆ ನಿಮಗೆ ಗೊತ್ತೇ ಇದೆ. ವಿಷ್ಣುವಿನ ಸುದರ್ಶನ ಚಕ್ರದಿಂದ ಎರಡು ಭಾಗಗಳಾಗಿ ಕತ್ತರಿಸಲ್ಪಟ್ಟಂತಹ ಈ ರಾಕ್ಷಸನೇ ರಾಹು ಮತ್ತು ಕೇತು ಆಗಿದ್ದಾರೆ. ಕ್ಷೀರಸಾಗರದಿಂದ ಪಡೆದ ಅಮರತ್ವದ ಅಮೃತವನ್ನ ಮೋಸದಿಂದ ಪಡೆದಂತಹ ರಾಹುವನ್ನ ರೆಡ್ ಹ್ಯಾಂಡ್ ಆಗಿ ಹಿಡಿದಂತಹ ಸೂರ್ಯನ ಮೇಲೆ ರಾಹು ಸೇಡು ತೀರಿಸಿಕೊಳ್ಳಲು ಪ್ರಯತ್ನ ಮಾಡ್ತಾ ಇರ್ತಾನೆ. ರಾಹು ರಾಕ್ಷಸ ಕುಟುಂಬದಿಂದ ಬಂದಿರೋದ್ರಿಂದ ಅವನು ಆಳುವ ಅಥವಾ ಆವರಿಸಿಕೊಳ್ಳುವ ಸಮಯವನ್ನ ದುಷ್ಟ ಸಮಯ ಎಂದು ಹೇಳಲಾಗುತ್ತೆ. ಆದ್ರಿಂದ ಪಂಚಾಂಗವನ್ನ ಅನುಸರಿಸಿ ಜನರು ರಾಹುಕಾಲ ಸಮಯದಲ್ಲಿ ಯಾವುದೇ ರೀತಿಯ ಶುಭ ಕಾರ್ಯಕ್ರಮಗಳನ್ನ, ಕೆಲಸಗಳನ್ನ ಮಾಡೋದೇ ಇಲ್ಲ. ಸಾಮಾನ್ಯವಾಗಿ ಸೂರ್ಯೋದಯದ ನಂತರ ಮೊದಲ ಭಾಗವು ರಾಹುವಿನಿಂದ ಎಂದಿಗೂ ಪ್ರಭಾವ ಬೀರೋದಿಲ್ಲ. ಆದರೆ ರಾಹುಕಾಲವು ಪ್ರತಿದಿನ ಬದಲಾಗ್ತಾ ಹೋಗುತ್ತೆ, ಸಮಯವು ಬಹಳಷ್ಟು ಚೇಂಜ್ ಆಗ್ತಾ ಹೋಗುತ್ತೆ. ಇದರ ವಿರೋಧವಾಗಿ ರಾಹುಕಾಲದಲ್ಲಿ ರಾಹುಗ್ರಹದ ಶಾಂತಿಗಾಗಿ ಪೂಜೆ, ಪುನಸ್ಕಾರ, ಯಾಗ ಹಾಗೆ ನಿರ್ದಿಷ್ಟ ಆಧ್ಯಾತ್ಮಿಕ ಕಾರ್ಯಕ್ರಮಗಳನ್ನು ಮಾಡಲು ಅತ್ಯಂತ ಸೂಕ್ತದ ಸಮಯ ಅಂತ ಹೇಳ್ತಾರೆ. ಇನ್ನು ರಾಹುಕಾಲದ ಬಗ್ಗೆ ಏನಾದರೂ ಸೈಂಟಿಫಿಕ್ ಎವಿಡೆನ್ಸ್ ಇದೆಯಾ ಅಂತ ನೋಡ್ತಾ ಹೋದ್ರೆ ಜ್ಯೋತಿಷ್ಯ ಪರಿಕಲ್ಪನೆಗಳಿಗೆ ವೈಜ್ಞಾನಿಕ ಆಧಾರಗಳೇ ಇಲ್ಲ. ಇದು ನಂಬಿಕೆ ಮತ್ತು ಖಗೋಳಶಾಸ್ತ್ರದ ಆಧಾರದ ಮೇಲೆ ನಿರ್ಮಿಸಲಾಗಿದೆ. ರಾಹುಕಾಲ ಸೂರ್ಯ, ಚಂದ್ರ ಮತ್ತು ಇತರೆ ಗ್ರಹಗಳ ಪ್ರಭಾವದಿಂದ ಉಂಟಾಗುವ ಪರಿಣಾಮ ಅಲ್ಲ.
ಬದಲಿಗೆ ಇದು ಜ್ಯೋತಿಷ್ಯದ ವಿಶ್ಲೇಷಣೆ, ಇದು ವಿಜ್ಞಾನದ ತರ್ಕಕ್ಕೆ ವಿರೋಧವಾಗಿದೆ. ಇನ್ನು ಗುಳಿಕ ಕಾಲದ ಬಗ್ಗೆ ಸ್ವಲ್ಪ ಮಾಹಿತಿ. ಗುಳಿಕನು ಸಹ ರಾಹು ಮತ್ತು ಯಮಗಂಡನಂತೆ ಒಂದು ನೆರಳು ಗ್ರಹವಾಗಿದ್ದಾನೆ. ಇವನು ಶನಿಗ್ರಹನ ಮಗನೆಂದು ಪುರಾಣಗಳಲ್ಲಿ ಉಲ್ಲೇಖ ಮಾಡಲಾಗಿದೆ. ಪ್ರತಿದಿನ ಸೂರ್ಯೋದಯ ಮತ್ತು ಸೂರ್ಯಾಸ್ತದ ನಡುವೆ ಸುಮಾರು ತೊಂಬತ್ತು ನಿಮಿಷಗಳ ಕಾಲವೂ ಕೂಡ ಗುಳಿಕ ಕಾಲವು ನಡೀತಾ ಇರುತ್ತೆ. ಪ್ರತಿದಿನ ವಾರದ ಅನುಗುಣವಾಗಿ ಇದರ ಸಮಯವು ಬದಲಾಗುತ್ತೆ. ಜ್ಯೋತಿಷ್ಯದಲ್ಲಿ ಗುಳಿಕ ಕಾಲಕ್ಕೆ ವಿಶಿಷ್ಟವಾದ ಮಹತ್ವವಿದೆ. ಈ ಸಮಯದಲ್ಲಿ ಮಾಡುವ ಕೆಲಸ ಕಾರ್ಯಗಳು ಮತ್ತೆ ಮರುಕಳಿಸುತ್ತಂತೆ, ಅಂದ್ರೆ ರಿಪೀಟ್ ಆಗುತ್ತಂತೆ. ಗುಳಿಕ ಕಾಲದಲ್ಲಿ ಕೆಲವೊಂದು ಕೆಲಸಗಳನ್ನ ಮಾಡಬಾರ್ದು, ಅದು ರಿಪೀಟ್ ಆಗುತ್ತೆ ಅನ್ನೋ ನಂಬಿಕೆ ನಮ್ಮಲ್ಲಿರೋದ್ರಿಂದ ಕಡ್ಡಾಯವಾಗಿ ಈ ಕೆಲಸಗಳನ್ನ ಮಾಡಬಾರ್ದಂತೆ. ಸಾಲ ಮಾಡೋದು, ಪ್ರಮುಖ ಒಪ್ಪಂದಗಳಿಗೆ ಸಹಿ ಮಾಡೋದು, ಅಂತ್ಯಕ್ರಿಯೆ ಶ್ರಾದ್ದ ಮಾಡೋದು ಇವುಗಳು ಮಾಡಬಾರದೆಂದು ಹೇಳಲಾಗುತ್ತೆ. ಇದರ ವಿರೋಧವಾಗಿ ಈ ಸಮಯದಲ್ಲಿ ಹೊಸ ವಾಹನ ಖರೀದಿ, ಚಿನ್ನ ಖರೀದಿ, ಮನೆ ಖರೀದಿ ಈ ರೀತಿಯ ಕೆಲಸಗಳನ್ನ ಖಂಡಿತವಾಗ್ಲೂ ಮಾಡಬಹುದು. ಯಾಕಂದ್ರೆ ಇದರಿಂದ ಮತ್ತೆ ಹೊಸ ಮನೆ, ಗೃಹ ಪ್ರವೇಶ, ವಾಹನ ಖರೀದಿ, ಬಂಗಾರ ಖರೀದಿ ಯೋಗ ಬರುತ್ತೆ ಅನ್ನೋ ನಂಬಿಕೆ ನಮ್ಮಲ್ಲಿದೆ. ಆದರೆ ಗುಳಿಕ ಕಾಲದಲ್ಲಿ ಮೃತ ವ್ಯಕ್ತಿಯ ಶರೀರವನ್ನ ಮನೆಯಿಂದ ಮಸಣಕ್ಕೆ ತೆಗೆದುಕೊಂಡು ಹೋಗುವ ಹಾಗಿಲ್ಲ ಹಾಗೂ ಅಂತ್ಯಕ್ರಿಯೆ ಕೂಡ ಮಾಡೋ ಹಾಗಿಲ್ಲ. ಇದಕ್ಕರ್ಥ ನಿಮಗೆ ಗೊತ್ತೇ ಇರುತ್ತೆ. ಗೊತ್ತಿಲ್ಲದವರಿಗೆ ಗುಳಿಕ ಕಾಲದಲ್ಲಿ ಮಾಡಿದ ಕೆಲಸ ಕಾರ್ಯಗಳು ಮರುಕಳಿಸುತ್ತೆ ಎಂಬುದು ನೆನಪಿರ್ಲಿ. ಇನ್ನೊಂದು ತಮಾಷೆ ವಿಷಯ ಏನಂದ್ರೆ ಮದುವೆ ಕೂಡ ಮಾಡೋದಿಲ್ಲ ಈ ಸಮಯದಲ್ಲಿ. ಯಾಕಂದ್ರೆ ಮದುವೆ ಎಂಬುದು ಜೀವನದಲ್ಲಿ ಒಂದೇ ಬಾರಿ ಅಲ್ವಾ? ಈ ಕಾಲಕ್ಕೂ ಕೂಡ ಯಾವುದೇ ರೀತಿಯ ವೈಜ್ಞಾನಿಕ ಪುರಾವೆಗಳು ಇರೋದಿಲ್ಲ. ಕೊನೆಯದಾಗಿ ಯಮಗಂಡ ಕಾಲ. ಯಮಗಂಡ ಕಾಲವು ವಿನಾಶದ ಕಾಲ ಅಥವಾ ಸಾವಿನ ಸಮಯ ಎಂದು ಕರೆಯಲಾಗುತ್ತೆ. ಯಾಕಂದ್ರೆ ಇದು ಯಾವುದೇ ಕೆಲಸಗಳನ್ನ ಅಂತ್ಯಗೊಳಿಸಲು ಸೂಕ್ತವಾದ ಸಮಯ ಎಂದು ಪರಿಗಣಿಸಲಾಗುತ್ತೆ. ಈ ಸಮಯವು ಕೇತು ಗ್ರಹಕ್ಕೆ ಸಂಬಂಧಿಸಿದ್ದು, ಇದು ರಾಹುಗ್ರಹದಂತೆ ಅಶುಭ ಪರಿಣಾಮಗಳನ್ನು ಉಂಟು ಮಾಡುತ್ತೆ ಅನ್ನೋ ನಂಬಿಕೆ ನಮ್ಮಲ್ಲಿದೆ. ಇಲ್ಲಿ ಯಮಗಂಡ ಅಂದ್ರೆ ಯಮನ ಹಗ್ಗ ಅಥವಾ ಯಮನ ಪಾಲು ಎಂದು ಅರ್ಥೈಸಿಕೊಳ್ಳಲಾಗುತ್ತೆ. ಯಮಗಂಡ ಕಾಲವು ಸಾವು, ನಷ್ಟ ಅಥವಾ ದುರದೃಷ್ಟಕ್ಕೆ ಸಂಬಂಧಿಸಿದ ಕಾಲವೆಂದು ನಂಬಲಾಗಿದೆ. ಈ ಸಮಯ ಯಮನ ಅಂದ್ರೆ ಮರಣ ದೇವತೆಯ ಪ್ರಭಾವಕ್ಕೆ ಒಳಗೊಂಡಿರುತ್ತದೆ. ಆದ್ರಿಂದ ಈ ಅವಧಿಯನ್ನ ಅತ್ಯಂತ ಅಶುಭ ಎಂದು ಪರಿಗಣಿಸಲಾಗುತ್ತೆ. ಈ ಒಂದು ಸಮಯದಲ್ಲಿ ಆರಂಭಿಸಿದಂತಹ ಯಾವುದೇ ಕಾರ್ಯಗಳು ಸಕ್ಸಸ್ ಆಗೋದಿಲ್ಲ ಅನ್ನೋ ನಂಬಿಕೆ ನಮ್ಮಲ್ಲಿದೆ. ಕೇವಲ ನಷ್ಟ ಅಥವಾ ದುರದೃಷ್ಟದ ಫಲಿತಾಂಶವನ್ನೇ ನೀಡುತ್ತೆ ಅನ್ನೋ ನಂಬಿಕೆ ನಮ್ಮಲ್ಲಿದೆ. ಹಾಗಾಗಿ ಈ ಸಮಯದಲ್ಲಿ ಯಾವುದೇ ಶುಭ ಕಾರ್ಯಕ್ರಮಗಳನ್ನ ಮಾಡಿದ್ರೆ ಆ ಕೆಲಸಕ್ಕೆ ಎಳ್ಳು ನೀರು ಬಿಟ್ಟಂತಾಗತ್ತೆ. ಯಾವುದೇ ವಿಷಯವಾಗ್ಲಿ ಅದಕ್ಕೊಂದು ಅಂತ್ಯ ಹಾಡಬೇಕು ಅನ್ಸಿದ್ರೆ ಯಮಗಂಡ ಕಾಲ ಸೂಕ್ತವಾಗಿದೆ. ಈ ಸಮಯದಲ್ಲಿ ಯಾವುದೇ ಮಾತುಕತೆ, ಹಣದ ವ್ಯವಹಾರ ಖರೀದಿ ಮಾಡಲು ಆಗೋದಿಲ್ಲ. ಮಾಡಲು ಹೋದ್ರೂ ಕೂಡ ಅದು ಯಶಸ್ಸು ಸಿಗೋದಿಲ್ಲ.
ಅಲ್ಲದೆ ಅದೇ ಕೊನೆ ಕೂಡ ಆಗಿರಬಹುದು, ಮುಂದೆ ಆ ಯೋಗವು ಬರದೇ ಇರಬಹುದು. ಅದನ್ನ ಮನದಲ್ಲಿಟ್ಕೊಳ್ಳಿ. ನಿಮ್ಮ ಉತ್ಸಾಹವನ್ನ ಕಳೆದುಕೊಂಡು ಬೇಸರ ಪಟ್ಟುಕೊಳ್ಳಬೇಕಾಗತ್ತೆ. ಆದ್ರಿಂದ ಯಮಗಂಡ ಕಾಲದಲ್ಲಿ ಮುಖ್ಯವಾದ ಕೆಲಸಕ್ಕೆ ಹೋಗುವುದನ್ನ ಮತ್ತು ಮಾತುಕತೆಗಳನ್ನ ತಪ್ಪಿಸಬೇಕು. ಈ ಕಾಲವನ್ನ ನೋಡ್ತಾ ಹೋದ್ರೆ ನಿಜಕ್ಕೂ ಕೂಡ ಭಯವಾಗುತ್ತೆ. ಕೆಲ ದುರಂತ ಮತ್ತು ಅಪಘಾತ ಆಗಿರುವ ಸಮಯ ಮತ್ತು ಅವರ ಮನೆ ಬಿಟ್ಟ ಸಮಯವನ್ನ.